ಶೇರಿಂಗ್ ಇನ್ಫಾರ್ಮೇಷನ್ ಆ್ಯಂಡ್ ಟೇಕಿಂಗ್ ಇನ್ಫಾರ್ಮೇಷನ್ ಫ್ರಮ್ ಅದರ್ ಇನ್ವೆಸ್ಟಿಗೇಟಿಂಗ್ ದಟ್ ಪರ್ಸನ್ ಇಂಟ್ರ್ಯಾಕ್ಟಿತ್ತು ನಾವು ಎಲ್ಲರ ಜೊತೆ ಇಂಟ್ರಾಕ್ಟ್ ಮಾಡ್ತೀವಿ ಎಸ್ಪೆಷಲಿ ಈ ಕಮ್ಯೂನಲ್ ರಿಲೇಟೆಡ್ ಕೇಸಸ್ಸು ಇಲ್ಲ ಟೆರ್ರರ್ ರಿಲೇಟೆಡ್ ಇಶ್ಯೂಸ್ ಏನಾದ್ರೆ ವಿ ಡೂ ಇಂಟ್ರ್ಯಾಕ್ಟ್ ಅದರಲ್ಲಿ ನಾವು ಆನ್ ಆರ್ ರಿಕ್ವೆಸ್ಟ್ ಎನ್ ಐ ಎ ಅವರು ಫಾರ್ ಎಕ್ಸ್ಚೇಂಜ್ ಆಫ್ ಇನ್ಫಾರ್ಮೇಶನ್ ಅಂತ ಬಂದರು just uh, some just uh, a, a exchange some activities. Uh, it is uh, we have uh, certain common issues huh? so we thought we will discuss it so that we will benefit from each other's knowledge and so whenever we have a common some organization some issue bage Atara. As you know that uh, Nama our uh, area only we have a lot of uh, uh, communal activities and uh, maybe other type of activities are also there. So, it was just a routine exchange of information. Yeah, PFI is ಇದರಲ್ಲಿ ಸೋ ಫಾರ್ ಈ ಪ್ರಕಾಶ್ ಪೂಜಾರಿ ಅಟೆಂಪ್ಟು ಮರ್ಡರ್ ಕೇಸ್ ಇದು ಲಾಸ್ಟ್ ಫೆಬ್ರವರಿಯಲ್ಲಿ ಆಯಿತು ಸೊ ಅದರಲ್ಲಿ ನಾವು ಆಲ್ರೆಡಿ ಒಂದು ಪ್ರೆಸ್ ನೋಟ್ ಕೊಟ್ಟಿದ್ವಿ ಒಂದು ಐದು ಜನ ಅರೆಸ್ಟ್ ಆಗಿದ್ದಾರೆ ಇದರಲ್ಲಿ ಖಾದರ್ ಕುಳಾಯಿ ಮೇಲೆ ಕೂಡ ಸಸ್ಪೆಷನ್ ಇದೆ ವಿ ಆರ್ ಟ್ರೈಂಗ್ ಟು ಲೊಕೇಟ್ ಹಿಮ್ ನಮಗೆ ಇನ್ವೆಸ್ಟಿಗೇಷನ್ ಬೇಕು ಆ್ಯಸ್ ಆಫ್ ನೌ ವಿ ನೀಡ್ ಹಿಮ್ ಫಾರ್ ಇನ್ವೆಸ್ಟಿಗೇಷನ್ ಸೊ ಆ್ಯಸ್ ಅನ್ ವೆನ್ ವಿ ಇನ್ವೆಸ್ಟಿಗೇಟ್ ದೆನ್ ಅದು ಆದ ನಂತರ ನಾವು ನೋಡ್ತೀವಿ ಏನು ಮಾಡಬೇಕು ಅಂತ ನೈ ದೇ ಆರ್ ಟೂ ಡಿಫರೆಂಟ್ ಇಶ್ಯೂಸ್ ವಿರ್ ಇಟ್ ಈಸ್ ಅಟೀನ್ ಎಕ್ಸ್ಚೇಂಜ್ ಆಫ್ ಇನ್ಫಾರ್ಮೇಶನ್ ಇದು in which we have discussed about various organizations so aduk uh, mele nanu idu to maatadirutu it will not look and e uh, case anyway we are investigating and uh, we try to get information from various sources uh, regarding uh, any organization or any person uh, see i don't want to comment on all this. Uh, <clears throat> we, i don't want to comment on all these things. we just had an exchange of information and, uh, you know, we'll see. we wanted some information regarding some organizations. we also have given whatever uh, we know about them. Uh, ಪ್ರೆಸೆಂಟ್ ಕೇಸಲ್ಲಿ ವಿ ನೀಡ್ ದಿಸ್ ಫಾದರ್ ಫುಲಾಯ್ ಹೂ ಈಸ್ ಈಸ್ ಒನ್ ಆಫ್ ದ ಸಸ್ಪೆಕ್ಟ್ಸ್ ವಿ ಹ್ಯಾವ್ ಟು ಇಂಟ್ರೋಗೇಟ್ ಈಸ್ ಅಪ್ಸ್ಪಾಂಡಿಂಗ್ ಅವರು ಇಂಟ್ರೋಗೇಟ್ ಮಾಡಿದ ಮೇಲೆ ಗೊತ್ತಾಗುತ್ತೆ ಅವ್ರು ಬೇಕಾ ಬೇಡವಾ ಏನು ಅಂತ ಯು ಹ್ಯಾವ್ ಟು ಟೇಕ್ ಎನ್ ಒಪೀನಿಯನ್ ಆಫ್ಟರ್ ದ್ಯಾಟ್ ಇದರಲ್ಲಿ ನಾವು ಫರ್ದರ್ ಇನ್ವೆಸ್ಟಿಗೇಷನ್ ಮಾಡಬೇಕಾಗಿದ್ದ ಹಿನ್ನೆಲೆಯಿದೆ ಡೀಪರ್ ಇನ್ವೆಸ್ಟಿಗೇಷನ್ ಇಸ್ ರಿಕ್ವೈರ್ಡ್ ಇನ್ ದಿಸ್ ಕೇಸ್ ಯಾಕಂದರೆ ಇದರಲ್ಲಿ ಯಾಕೆ ಆಯಿತು ಏನಾಯಿತು ಅದನ್ನು ಒಂದು ರೂಟ್ವರೆಗೆ ಹೋಗಬೇಕಂದ್ರೆ ಸ್ವಲ್ಪ ಇನ್ನೂ ಡೀಪರ್ ಇನ್ವೆಸ್ಟಿಗೇಷನ್ ಇಸ್ ರಿಕ್ವೈರ್ಡ್